ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Jhon Deere ಒಂದು ಟ್ರ್ಯಾಕ್ಟರ್ ಕಳ್ಸ್ಕೊಡಿದ್ರಲ್ಲ?
ಹಲೋ.
ಹಲೋ.
ಹೇಳಿರಿ.
ಇದು ಟ್ರ್ಯಾಕ್ಟರ್ ಕಳ್ಸ್ಕೊಡಿದ್ರಲ್ಲ Jhon Deere?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
First owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್.
ಟೈರ್ ಕಂಡೀಷನ್?
ಚೆನ್ನಾಗದ ರೀ, ನೈಂಟಿ ಪರ್ಸೆಂಟೇಜ್ ಅದ.
ಏಯ್ಟಿ ಪರ್ಸೆಂಟೇಜ್?
ಏಯ್ಟ್ ಹಾಂ, ಏಯ್ಟಿ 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 ಪರ್ಸೆಂಟೇಜ್ ಅದ.
ಎಷ್ಟು ಎಚ್ ಪಿ ಅಂದ್ರೆ ಇಂಜಿನ್ ಇದು?
ನಲ್ವತ್ತೈದು ರೀ.
ಅರವತ್ತೈದು ಎಚ್ ಪಿ.
ಹ್ಞೂ.
ಇಂಜಿನ್ ಮತ್ತೆ ಏನು ಕೊಡ್ತಾರೆ ಜೊತೆಗೆ?
ಇಂಜನು ಟ್ರಾಲಿ ಅಷ್ಟೇ ರೀ, ಮತ್ತೇನಿಲ್ಲ.
Engine trolley.
ಹಾಂ.
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ ಗಾಡಿ ಇದು?
ಹಾಂ, ಸಾವಿರದ ಇನ್ನೂರ ಇಪ್ಪತ್ತೆರಡು ರೀ.
ಗಂಟೆ ಎಷ್ಟು ತಗೊಳ್ತಾನೆ ಡೀಸೆಲು?
ಗಂಟೆಗೆ ಎಷ್ಟು, ಒಂದು ಎರಡು ಲೀಟ್ರ್ ತೊಗೋಬೋದು.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು ಚಿತ್ರದುರ್ಗ ಹತ್ರ ಹೊರಳಕೆರೆ, ಚಿತ್ರದುರ್ಗ ಡಿಸ್ಟಿಕ್ಕು, ಹೊರಳಕೆರೆ ತಾಲೂಕು, ಚಿಕ್ಕಜಾಜೂರು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂಬತ್ತು ಇದು ಎಂಟು ಎಪ್ಪತ್ತು ಹೇಳಿದ್ದೀವಿ ರೀ.
ಎಂಟು ಎಪ್ಪತ್ತು.
ಹ್ಞೂ, ಎಂಟು ಎಪ್ಪತ್ತು.
ಲೋನು ಯಾವುದು ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಒಂದು ಲಕ್ಷ ಐತ್ರಿ, ಕ್ಲಿಯರ್ ಮಾಡಿ ಕೊಡ್ತೀವಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ರೀ.
ಈಗ ಎಷ್ಟು, ಎಂಟು ಎಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಎಂಟೂವರೆ ಆದ್ರೆ ಬಿಡ್ತೀವಿ ರೀ.
ಎಂಟೂವರೆ?
ಹಾಂ.
ಎರಡು ಸಾವಿರದ ಎಷ್ಟು, ಹದಿಮೂರಾ?
ಎರಡು ಸಾವಿರದ ಇಪ್ಪತ್ತ್ಮೂರು ರೀ.
ಇಪ್ಪತ್ತ್ಮೂರು. ಓನರ್ ಎಷ್ಟಿದ್ರೆ ಹೇಳು?
ಸಿಂಗಲ್ ಓನರ್ ರೀ.
ಸಿಂಗಲ್.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಅದಾವೆ, ಇನ್ಸೂರೆನ್ಸ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತಿ.
ಹ್ಞೂ, ಫೈನಲ್ ಒಂದು ಎಂಟೂವರೆಗೆ ಆಗುತ್ತೆ.
ಫೈನಲ್ ಎಂಟೂವರೆಗೆ ಆದ್ರೆ ಬಿಡ್ತೀವಿ ರೀ, ಇಲ್ಲಾಂದ್ರೆ ಇಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ.